ಕುಂಬಳಕಾಯಿ ಕಲರ್ ಯಾರು ಅಂತಂದ್ರೆ ಭುಜ ಮುಟ್ಟು ನೋಡ್ಕೊಂಡಾಗೆ ಆ ಕಾರ್ಯಕ್ರಮವನ್ನು ಅಡ್ಡಿಪಡಿಸ್ತಾರೆ. Thums up ಕುಟ್ಟಂಗೆ ಕೊಟ್ಟು ಪಾಪ ಎಂ ಸಿ ಸುಧಾಕರ್ ಇಸ್ಕೊಳಕ್ ಹೋಗ್ತಾರೆ ಹದಿನೈದು ವರ್ಷಗಳ ಹಿಂದೆ, ಮತ್ತೆ ವಾಪಸ್ ಇಸ್ಕೊಂಡ್ಬಿಡ್ತಾನೆ, ಕೊಡಲ್ಲ.
ಹಾಂ,
ಆ ಥರ ಅವಮಾನ ಮಾಡಿರ್ತಾನೆ ಕಡದಮರಿಯಲ್ಲಿ ಎಂ ಸಿ ಸುಧಾಕರ್ನ.
Thums up ಕೊಡದೆ ಅವಮಾನ.
ಹಾ ನೆಕ್ಸ್ಟ್ ಒಂದು ಜೈ ಶ್ರೀರಾಮ್, ಜೈ ಗುರುದೇವ್. ಚಿಕ್ಕಬಳ್ಳಾಪುರ
ಕಾರ್ಡು.
ಮಾಧ್ಯಮ ಹಾಗೂ ಪತ್ರಿಕೆ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಭಾಸ್ಕರ್ ಅಂಕಲ್ ಮುರುಘ ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ದಿನಾಂಕ ಇಪ್ಪತ್ತಾರನೇ ತಾರೀಕು ಗುರುವಾರ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಕಡದನಮರಿ ಗ್ರಾಮ ಪಂಚಾಯಿತಿ ಮುಂದೆ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ತಮಗೆಲ್ಲರಿಗೂ ಮಾಹಿತಿ ಇದೆ. ಆ ಪ್ರತಿಭಟನೆಯಲ್ಲಿ ಏನಕ್ಕೆ ಹಮ್ಮಿಕೊಂಡಿದ್ವಿ ಪ್ರತಿಭಟನೆಯನ್ನ ಅಂತಂದ್ರೆ, ಸಾಮಾನ್ಯ ಜನರ ಹಕ್ಕುಗಳಿಗೋಸ್ಕರ, ಮುಂದಿನ ಜನರೇಷನ್ಗೆ ಅಭಿವೃದ್ಧಿ ಬೇಕು, ಪಂಚಾಯಿತಿಯಲ್ಲಿ ಸರ್ಕಾರದ ಹಣ ದುರುಪಯೋಗ ಆಗ್ತಾ ಇದೆ, ಇದೆಲ್ಲ ಆಗ್ಬಾರ್ದು, ಲಂಚ ಮುಕ್ತ ಆಗ್ಬೇಕು ಅಂತೇಳಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ನಾವು ಕೆಲವೊಂದು ಹೆಸರುಗಳನ್ನ ನಾವು ಮಾತಾಡೇ ಇರೋದಿಲ್ಲ. ಅಂದ್ರೆ ಅವರಾಗೆ ಅವರೇ ಕುಂಬಳಕಾಯಿ ಕಲರ್ ಯಾರು ಅಂತಂದ್ರೆ ಭುಜ ಮುಟ್ಟು ನೋಡ್ಕೊಂಡಾಗೆ ಆ ಕಾರ್ಯಕ್ರಮವನ್ನು ಅಡ್ಡಿಪಡಿಸ್ತಾರೆ. ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿಮೂರು ಗ್ರಾಮಗಳಿದಾವೆ. ಹದಿಮೂರು ಗ್ರಾಮಗಳಿಂದನೂ ಅನೇಕ ಜನರು ಬೆಳಗ್ಗೆ ಹತ್ತುವರೆಗೆ ಪ್ರತಿಭಟನೆ ಘೋಷಣೆ ಮಾಡಿದ್ವಿ. ಆ ಸಮಯಕ್ಕೆ ಬರ್ತಾ ಇರಬೇಕಾದ್ರೆ ಯಾರು ನಮ್ಮ ವಿರುದ್ಧವಾಗಿ ಅಲ್ಲಿ ಪ್ರೆಸ್ ಮೀಟ್ನ ಕೊಟ್ಟಿದ್ದಾರೆ, K V B R K V Byreddy. ನಾವು ಗೌರವವಾಗಿ ಮಾರನೇ ದಿನ ವಿಡಿಯೋ ಮಾಡಿದೀವಲ್ವಾ, ಆ ಥರ ಆತನಿಗೆ ಯಾರು ಗೌರವ ಕೊಡೋದಿಲ್ಲ. ಆತನ ದಾಸಪ್ಪ ಅಂತ ಕರೆಯೋದು, ಆತನ ಕಡದನಮರಿ ದಾಸಪ್ಪ ಅಂತ ಕರೆಯೋದು. K V B R Byreddy ಅಂತ ಯಾರು ಗೌರವ ಕೊಡಲ್ಲ. ನಾವು ಗೌರವವಾಗಿ ಬನ್ನಿ ನೀವು ನಾವು ಪ್ರತಿಭಟನೆಗೆ ಏನೋ ಅಡ್ಡಿಪಡಿಸಿದ್ದು ಅಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಅವರು ಹೇಳ್ಕೊಂಡಿರ್ತಾರೆ, ಡಿಬೇಟಿಗೆ ಬನ್ನಿ, ಚಿಂತಾಮಣಿ ಪ್ರೆಸ್ ಮೀಟ್ ಅಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀವಿ, ಡಿಬೇಟಿಗೆ ಬನ್ನಿ ಯೋಗ್ಯತೆ ಇದ್ರೆ ಅಂತೇಳಿ ಮಾತಾಡಿದ್ರು. ನಾವು ಮಾರನೇ ದಿನ ಇಪ್ಪತ್ತೇಳನೇ ತಾರೀಕೆ ಅವ್ರಿಗೆ ಸವಾಲನ್ನ ಸ್ವೀಕರಿಸಿದ್ವಿ. ನಿಮಗೂ ನಿಜವಾಗ್ಲೂ ನೀವು ಏನೋ ಧರ್ಮಬದ್ಧವಾಗಿ ಕಾನೂನುಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಮಾಡಿ ಅಂತೇಳಿ ಡಿಬೇಟ್ನ ನಾವು ಕೇಳ್ಕೊಂಡಿದ್ವಿ. ಆದ್ರೆ ಅವರು ವಿಫಲರಾಗಿದ್ದಾರೆ. ಅವರು ಇದುವರೆಗೂ ಯಾವುದೇ ರೀತಿಯ ಸೂಚನೆ ಕೊಟ್ಟಿಲ್ಲ ಯಾವತ್ತು ಡಿಬೇಟು ಅನ್ನೋದು. ಯಾಕೆಂದ್ರೆ ಅವ್ರಿಗೆ ನ್ಯಾಯಬದ್ಧ ಅಂದ್ರೆ ಗೊತ್ತಿಲ್ಲ, ಧರ್ಮಬದ್ಧ ಅಂದ್ರೆ ಗೊತ್ತಿಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಡೆಯೋದು ಗೊತ್ತೇ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರು ಇದುವರೆಗೂ ಡಿಬೇಟ್ನ ಅನೌನ್ಸ್ ಮಾಡಿಲ್ಲ. ನಾವು ಇವತ್ತು ಕೂಡ ರೆಡಿ ಇದ್ದೀವಿ. ನಾನು ಕಾ ಡಿಬೆ ವಿಡಿಯೋದಲ್ಲಿ ತಿಳಿಸಿದ್ದೆ, ಮೂರು ಜನಕ್ಕೆ ಅವಕಾಶ ಇರುತ್ತೆ.
ಇಬ್ರು ಮಾತಾಡ್ಬೋದು, ಒಬ್ರು ಡಾಕ್ಯುಮೆಂಟ್ ಸಪೋರ್ಟ್ ಮಾಡ್ಬೋದು ಅಂತ ನಾವು ಇವತ್ತಿಗೂ ರೆಡಿ ಇದ್ದೀವಿ. ಅವ್ರಿಗೆ ಏನು ಯೋಗ್ಯತೆ ಇಲ್ಲ ಅಂದ್ರೆ ಚಿಂತಾಮಣಿಯಲ್ಲಿ ಡಿಬೇಟ್ ಮಾಡೋದಕ್ಕೆ ನನಗೆ ಯೋಗ್ಯತೆ ಇದೆ. ಯಾವ ಭಾನುವಾರ ಬೇಕಾಗಿದ್ರು ಚಿಕ್ಕಬಳ್ಳಾಪುರ ಪ್ರೆಸ್ ಕ್ಲಬ್ ಅಲ್ಲಿ ಡಿಬೇಟ್ ಮಾಡೋಣ. Dasappa, Kadadanamari Dasappa, K V B R ಮತ್ತು ಚೌಡಪ್ಪ ಡಿಬೇಟ್ ಅಲ್ಲಿ ಮಾತಾಡಬೇಕು, ಇಬ್ರು ಮಾತಾಡಬೇಕು. ಇನ್ನೊಬ್ರು ಯಾರಾದ್ರೂ ಸರಿ ಡಾಕ್ಯುಮೆಂಟ್ಸ್ ನ ಕೊಡಬಹುದು. ನೀವು ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ ಡಿಬೇಟ್ಗೆ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ನೀವು ಮಾಡಿರ್ತಕ್ಕಂಥ ಕ್ರಮಗಳು ನಾನು ತರ್ತೀನಿ. ನೀವು ಏನೇನು ದುರುಪಯೋಗ ಮಾಡಿದ್ದೀರಾ, ಎಷ್ಟು ಕೆಲಸಗಳನ್ನ ದುರುಪಯೋಗ ಮಾಡಿಕೊಂಡು ನೀವು ದುಡ್ಡನ್ನು ಹೊಡ್ಕೊಂಡಿದ್ದೀರಾ, ಅಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದ್ದೀರಾ, ಎಲ್ಲ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದಾವೆ. ಯಾವತ್ತು ಬರ್ತೀರಾ ಹೇಳಿ? ಇವತ್ತಿಂದ ಸ್ಟಾರ್ಟ್. ಒಂದು ವರ್ಷ ಬೇಕಿದ್ರೆ ಟೈಮ್ ತೆಗೆದುಕೊಳ್ಳಿ. ಚೌಡಪ್ಪ ಮತ್ತೆ K V B R Dasappa, Kadadanamari Dasappa ಮಾತಾಡ್ಬೋದು ಡಿಬೇಟ್ನಲ್ಲಿ, ಅವಕಾಶ ಇರುತ್ತೆ. ನಾನು ನಡ್ಸ್ಕೊಡ್ತೀನಿ ಧರ್ಮಬದ್ಧವಾಗಿ, ನ್ಯಾಯಬದ್ಧವಾಗಿ, ಕಾನೂನು ಚೌಕಟ್ಟಿನಲ್ಲಿ. ಚಿಕ್ಕಬಳ್ಳಾಪುರ ಪ್ರೆಸ್ ಕ್ಲಬ್ ಅಲ್ಲಿ ನಾನು ಮಾಡ್ಕೊಡ್ತೀನಿ ನಿಮ್ಗೆ ವ್ಯವಸ್ಥೆಯನ್ನ. ಬನ್ನಿ ಕುತ್ಕೊಳ್ಳಿ, ಡಿಬೇಟ್ನಲ್ಲಿ ಆನ್ಸರ್ ಮಾಡಿ. ನೀವು ಕ್ವಶನ್ಸು, ನೀವು ಕೇಳ್ತಕ್ಕಂಥ ಕ್ವಶನ್ಸ್ಗೆ ನಾವೆಲ್ಲ ಕ್ವಶನ್ಸ್ಗೂ ರೆಡಿ ಇದ್ದೀವಿ. ಕುಂಬಳಕಾಯಿ ಕಲ್ಲ ಯಾರಂತಂದ್ರೆ ಎದೆ ಮುಟ್ಟು ನೋಡ್ಕೊಂಡಿರ್ತಕ್ಕಂಥ ದಾಸಪ್ಪನೇ. ಬಾ ಚಿಕ್ಕಬಳ್ಳಾಪುರಕ್ಕೆ, ಯಾವ ಭಾನುವಾರ ಬೇಕಿದ್ರು ನೀನ್ ಬಾ, ನಾನು ರೆಡಿ ಮಾಡ್ಕೊಡ್ತೀನಿ. ಪ್ರೆಸ್ ಮೀಟು ಡಿಬೇಟ್ ಮಾಡೋಣ ಬಾ. ತಾಕತ್ತಿದ್ಯಾ, ಯೋಗ್ಯತೆ ಇದೆಯಾ? ನೋಡಿ, ಇದು ಅವ್ರು ಕೇಳಿ ಫಸ್ಟ್ ಆತ ಏನ್ ಹೇಳಿದಾನೆ ಅಂತಂದ್ರೆ ಕ್ರಿಮಿನಲ್ ಮಾಡಬೇಕು ಅಂತ ಹೇಳಿದಾನೆ. ಆತನ ಚರಿತ್ರೆಯನ್ನು ಮಾತಾಡ್ತೀನಿ. ಕೆ ವಿ ಬಿ ಆರ್ ಕಡದನಮರಿ ದಾಸಪ್ಪನ ಚರಿತ್ರೆ ಬಗ್ಗೆ ಮಾತಾಡ್ತೀನಿ. ಎಂ ಸಿ ಸುಧಾಕರ್ ಗೊತ್ತಲ್ವಾ ನಿಮ್ಗೆ? ಈಗ ಈಗ ಉನ್ನತ ಶಿಕ್ಷಣ ಸಚಿವರು, ಮಿನಿಸ್ಟ್ರು. ಅವ್ರ ಊರಿಗೆ ಒಂದಿನ ವಿಸಿಟ್ ಆಗ್ತಾರೆ. ಇದೊಂದು ಹದಿನೈದು ವರ್ಷಗಳ ಹಿಂದೆ ಮಾತು. ವಿಸಿಟ್ ಹಾಕಿದಾಗ ಒಂದು thums up ಬಾಟ್ಲು ಕುಟ್ಟು, ಸರ್ ತೆಗೆದುಕೊಳ್ಳಿ ಅಂತೇಳಿ ಕೊಟ್ಬಿಟ್ಟು ಮತ್ತೆ ವಾಪಸ್ ಇಸ್ಕೊಂಡು ಕುಡಿದ್ಬಿಡ್ತಾನೆ. ಇದು ಆತನ ಚರಿತ್ರೆ. ಅದಾದ್ಮೇಲೆ ಈತನಿಗೊಂದು ಬಸ್ ಇರುತ್ತೆ, ಪ್ರೈವೇಟ್ ಬಸ್ಸು, ಆರ್ ಸಿ ಅಂದ್ಬಿಟ್ಟು.
Thums up bottle ಯಾರು ಕೊಡೋದು?
K V B R Dasappa ಯಾರಿಗೆ ಎಂ ಸಿ ಸುಧಾಕರ್ ಕೊಡ್ತಾರೆ.
ಯಾರು ಕೊಡೋದು? ಹಾಂ.
ಕುಟ್ಬಿಟ್ಟು ವಾಪಸ್ ಇಸ್ಕೊಂಡು ಗೌರವ ಅಗೌರವ ತೋರಿಸ್ತಾರೆ, ಮತ್ತೆ ಕುಡಿದು ಬಿಡ್ತಾನೆ ಅದನ್ನೇ. ಅವತ್ತು ಅಗೌರವ ಪಡಿಸಿರ್ತಾನೆ ಯಾರನ್ನ? ಎಂ ಸಿ ಸುಧಾಕರ್ನ. ಇವತ್ತು ಮತ್ತೆ ಎಲ್ಲಿದ್ದಾನೆ? ಎಂ ಸಿ ಸುಧಾಕರ್ ಗುಂಪಲ್ಲಿದ್ದಾನೆ ಆತ. ಹಂಗೆ ಏನು ಸಿಕ್ಕಿದ್ರೆ ಜುಟ್ಟಿಲ್ಲ ಅಂದ್ರೆ ಕಾಲು, ಆ ಥರ ವ್ಯವಹಾರ ವ್ಯಕ್ತಿ ಮಾಡ್ತಕ್ಕಂಥ ವ್ಯಕ್ತಿ K V B R Dasappa.
ಬೇಡ, ಈಗ ಬೇಡ ಅಂದರೆ ವಾಪಸ್ ಕೊಡೋದು ತಪ್ಪೇನಿಲ್ವಲ್ಲ? ಬೇಡ ಅಂದ.
ಬೇಡ ಅಂತ ಹೇಳಿಲ್ಲ, ಇಸ್ಕೊಳಕ್ ಹೋದಾಗ ಅವಮಾನ ಮಾಡಿರ್ತಕ್ಕಂಥದ್ದು ಎಂ ಸಿ ಸುಧಾಕರ್ನ.
ಹಾಂ ಹಾಂ
ಥಮ್ಸಪ್ ಕುಟ್ಟಂಗೆ ಕೊಟ್ಟು ಪಾಪ ಎಂ ಸಿ ಸುಧಾಕರ್ ಇಸ್ಕೊಳಕ್ ಹೋಗ್ತಾರೆ ಹದಿನೈದು ವರ್ಷಗಳ ಹಿಂದೆ, ಮತ್ತೆ ವಾಪಸ್ ಇಸ್ಕೊಂಡ್ಬಿಡ್ತಾನೆ, ಕೊಡಲ್ಲ.
ಹಾಂ
ಆ ಥರ ಅವಮಾನ ಮಾಡಿರ್ತಾನೆ ಕಡಮರಿಯಲ್ಲಿ ಎಂ ಸಿ ಸುಧಾಕರ್ನ.
Thums up ಕೊಡದೆ ಅವಮಾನ.
ಹಾ, ನೆಕ್ಸ್ಟ್ ಒಂದು ಸರ್ಕಾರಿ ಗೌರ್ಮೆಂಟ್ ಬಸ್ಸು ಕಂಡಕ್ಟರ್ನ, ಲೇಡಿ ಕಂಡಕ್ಟರ್ನ ಹೊಡೆದಿರ್ತಾನೆ. ತುಂಬಾ ಕೇಸುಗಳು ಅನುಭವಿಸ್ತಾನೆ. ಅಯ್ಯಮ್ಮ ಕೇಸ್ ಹಾಕ್ತಾರೆ ಕೋರ್ಟ್ಗೆ, ಸುಮಾರು ಹತ್ತು ಹದಿನೈದು ವರ್ಷ ತಿರುಗಾಡ್ತಾನೆ ಈ ಮುಂಡೆ ಮಗ.
ನೆಕ್ಸ್ಟ್ ನೋಡಿ, ಇನ್ನೊಂದು ವ್ಯಕ್ತಿ ಅಮಾಯಕ ಯಾರೋ ಒಬ್ರು ಇರ್ತಾರೆ ಕಡದಮರಿಯಲ್ಲಿ. ಅಮಾಯಕನ್ಗೆ ಏನ್ ಮಾಡ್ತಾನೆ, thums up ಬಾಟ್ಲಿಂದ ಹೊಟ್ಟೆ ಹೊಡೆದು ಬಿಡ್ತಾನೆ ಒಂದ್ಸಲಿ.
ಹ್ಞೂ
ಇನ್ನ ಒಂದ್ಸಲಿ ಈ ಕಾನಕ್ ಬರ ಅಂತ ಹೇಳ್ತೀವಲ್ಲ, ಹೊಂಗೆ ಮರದ ಗಿಡ ಬೇರೆ, ಅದು ತೆಗೆದುಕೊಂಡು ಬಾರಿಸ್ಬಿಡ್ತಾನೆ.
ಹಂಗೆ ಹಾಂ ಹಾಂ ಹ್ಞೂ ಹ್ಞೂ
ಬಾರಿಸ್ಬಿಟ್ಟು ಏನ್ ಮಾಡ್ತಾನೆ ಪಾಪ, ಆತನು ಏಟ್ ತಿಂದವನು ಹಾಸ್ಪಿಟ್ಲ್ಗೆ ಹೋಗಿ ದೂರನ್ನ ಬರ್ಸ್ಕೊಂತಾನೆ, ಏನೇನಾಗಿದೆ, ಏನೇನು ರಕ್ತ ಬಂದಿದೆ, ಎಲ್ಲೆಲ್ಲಿ ಬಂದಿದೆ ಅಂತ. ಅದನ್ನ ಎತ್ಕೊಂಡು ಬಟ್ಲಳ್ಳಿ ಬಾ ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಎತ್ಕೊಂಡು ಹೋದ್ರೆ ಈತನು ಬಟ್ಟೆ ಹರ್ಕೊಂಡ್ಬಿಡ್ತಾನೆ. ಯಾರು ಹೊಡೆದಿರೋನು, ಹೊಡೆದಿರೋದು ಯಾರು? Dasappa, Kadamari Dasappa, K V B R ಹೊಡೆದಿರ್ತಕ್ಕಂಥ ವ್ಯಕ್ತಿ. ಮತ್ತೆ ಹಾಸ್ಪಿ ಏನು ಆತನು ಹಾಸ್ಪಿಟ್ಲಲ್ಲಿ ಒಂದು ಫೇಕ್ ನೋಟ್ ಬರ್ಸ್ಕೊಳ್ಳೋದು, ಮತ್ತೆ ಬಾಟ್ಲಪಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಇವನೇ ಹೊಡೆದಿದ್ದಾನೆ ನನ್ನನ್ನು ಅಂತೇಳಿ ಕಂಪ್ಲೇಂಟ್ ಮಾಡ್ತಾನೆ. ಆ ಥರ ಲೋ ಕ್ಲಾಸ್ ಮೆಂಟಾಲಿಟಿ ಇರ್ತಕ್ಕಂಥವನು ಇವನು ದಾಸಪ್ಪ, ನನ್ನನ್ನು ಪ್ರಶ್ನೆ ಮಾಡಿರ್ತಕ್ಕಂಥವನು. ಅದೇ ರೀತಿಯಾಗಿ
ಅಲ್ಲ, ನಿಮ್ಮನ್ನೇನು ಪ್ರಶ್ನೆಗಳು ಕೇಳಿದ್ದಾರೆ ಹೇಳಿ ಫಸ್ಟು.
ಅದೆಲ್ಲ ಮಾತಾಡ್ತೇನೆ ಮಾತಾಡ್ತೀನಿ
ಹ್ಞೂ.
ಅಥವಾ ದಾಸಪ್ಪ ಚೌಡಪ್ಪ ಯಾರು ಅದು ಹೇಳಿ.
ಜೆ ಕೆ ನೋಡಿ.